ಮಕ್ಕಳಿಗೆ ಇಬ್ರಿಗೂ ಇಂಜೆಕ್ಷನ್ ಇದೆ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ 1.5 ವರ್ಷದ್ದು ಇಂಜೆಕ್ಷನ್ ಹಾಕ್ಸಿದ್ರೆ.
BPL card ಇಲ್ವಾ?
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರಿಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, 1.5 ವರ್ಷ ಆದಮೇಲೆ ನಮ್ಮ ಮಕ್ಕಳಿಗೆ ಇಬ್ರಿಗೂ ಇಂಜೆಕ್ಷನ್ ಇದೆ, ವ್ಯಾಕ್ಸಿನ್ ಇದೆ ಅಂತಂದೇಳಿ ಹೇಳಿದ್ದೆ. ಅವಾಗೆ ತೂಕ ಮತ್ತು ಹೈಟು ಎಷ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ ಅಂತಂದೇಳಿ ಹೇಳಿದ್ನಲ್ವ. ಸೊ ಹಂಗಾಗಿ ಈ ಲಾಗ್ ಮಾಡ್ತಾಯಿದ್ದೀನಿ. 11 ಡೇಸ್, ಒಂದು 15 ದಿನ ಆಯಿತು ನಾನು ವೀಡಿಯೋಸ್ ಹಾಕಿರಲಿಲ್ಲ. ಯಾಕಂದರೆ ಸ್ವಲ್ಪ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಹಂಗಾಗಿ ಹಾಕೋಕ್ಕಾಗಿಲ್ಲ. ಮತ್ತು ಆಮೇಲೆ ಇದು ಇವಾಗೂ ನನಗೆ ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಏನೋ ಗೊತ್ತಿಲ್ಲ, ಸ್ವಲ್ಪ ಇದು ಎಲ್ಲ ಫುಲ್ ಆಗಿಬಿಟ್ಟಿದೆ, ಇದು ಮೆಮೊರಿ ಎಲ್ಲ ಫುಲ್ ಆಗಿಬಿಟ್ಟಿದೆ. ವೀಡಿಯೋಸ್ಗಳೆಲ್ಲ ಮಾಡೋದ್ರಿಂದ ಫುಲ್ ಇದಾಗಿದೆ. ಡಿಲೀಟ್ ಎಲ್ಲ ಮಾಡ್ತಾಯಿದ್ದೀನಿ. ಕೆಲವೊಂದು ಹಳೆಯ ವೀಡಿಯೋಸ್ಗಳೆಲ್ಲ ಡಿಲೀಟ್ ಮಾಡಿ ಸ್ಟೋರೇಜ್ ಎಲ್ಲ ಫುಲ್ ಆಗಿದ್ದಕ್ಕೆ ಅದು ಖಾಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಮತ್ತು ಅದ್ರಾಗೊಂದು ಬ್ಯುಸಿ ಒಂದು, ಸೊ ಅದಕ್ಕೋಸ್ಕರ ಹಾಕಿಲ್ಲ. ಮತ್ತು ಇದು ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರಿ, ಅಕ್ಕ ವೇಟ್ ಎಷ್ಟಿದ್ದಾರೆ, ಇಂಜೆಕ್ಷನ್ ಹಾಕಿದ್ರಾ, ಎಷ್ಟು ವರ್ಷ ಇವಾಗ, ಈ ಥರ ಎಲ್ಲ ತುಂಬ ಕ್ವಶನ್ಸ್ ಆಗಿತ್ತಲ್ಲ. ಸೊ ಹಂಗಾಗಿ ಇದೊಂದು ವಿಡಿಯೋ ಮಾಡಿಬಿಡೋಣ ಅಂತಂದೇಳಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಮೊನ್ನೆ ಹಾಕ್ಸ್ಕೊಂಡು ಬಂದಿದ್ದು ಇಂಜೆಕ್ಷನ್ನು. ನಾನು ಮೊನ್ನೆದೂ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಅದ್ರೂ ನಾನೀಗ ಆ್ಯಡ್ ಮಾಡ್ತೀನಿ, ಅದು ನೋಡ್ಬೋದು. ಅದಾದಮೇಲೆ ಯಾಕಂದರೆ ಒಂದೇ ಸಾರಿ ಎಲ್ಲವುದು ಹೇಳ್ಬಿಡೋಣ, ಮಕ್ಕಳು ಇಂಜೆಕ್ಷನ್ ಹಾಕಿದ ಮೇಲೆ ಯಾವ ಥರ ಇದ್ದರು, ಏನಾಗಿತ್ತು, 1.5 ವರ್ಷದ್ದು ಯಾವ ಥರ ಎಫೆಕ್ಟ್ ಆಗುತ್ತೆ ಮಕ್ಕಳಿಗೆ ಅನ್ನೋದು ಪೂರ್ತಿಯಾಗಿ ಒಂದೇ ವೀಡಿಯೋದಲ್ಲಿ ಹೇಳ್ಬಿಡೋಣ ಅಂತಂದೇಳಿ ನಾನು ಅವತ್ತು ಕಂಟಿನ್ಯೂ ಆಗಿ ಮಾಡಲಿಲ್ಲ. ಬರೀ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದು ಅಷ್ಟೇ ವೀಡಿಯೋ ಮಾಡಿದ್ದು. ಅಂಗನವಾಡಿಗೆ ಹೋಗಿದ್ದು, ಇಂಜೆಕ್ಷನ್ ಹಾಕ್ಸಿದ್ದು ಇಬ್ಬರಿಗೆ, ಅಷ್ಟು ಮಾತ್ರ ಮಾಡಿದ್ದೀನಿ. ಮತ್ತೆ ಮಾಡೋಕ್ಕಾಗಿಲ್ಲ. ಯಾಕಂದರೆ ಮಕ್ಳ ಬಗ್ಗೆ ಅದು ಹೆಂಗಿರುತ್ತೆ ಏನಂತಂದೇಳಿ ತಿಳ್ಕೊಬೇಕಲ್ವ. ಇವಾಗ 2 ದಿನ ಆಯಿತು. ಈಗ ಮಕ್ಕಳು ಇಬ್ಬರೂ ಹುಷಾರಾಗಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ಸಾಗಿ ಹೇಳ್ತೀನಿ. ಇಂಜೆಕ್ಷನ್ ಹಾಕಿರೋದೊಂದು ನೋಡ್ಕೊಂಡು ಬಂದುಬಿಡಿ. ಮಕ್ಕಳಿಗೆ ಇಬ್ಬರಿಗೂ ರೆಡಿ ಮಾಡಿದ್ದೀನಿ. ಯಾಕಂದರೆ ಈ ಥರ ಬಟ್ಟೆ ಅಂದರೆ ಬೇಗ ಇದು ಚೆನ್ನಾಗಿ ಇಂಜೆಕ್ಷನ್ ಹಾಕ್ಬೋದು ಅಂತಂದೇಳಿ ಅದಕ್ಕೆ ತೋಳಿಲ್ಲ ಇದಕ್ಕೆ, ಅದಕ್ಕೆ ಈ ಡ್ರೆಸ್ ಹಾಕಿದ್ದೀನಿ ಇವತ್ತು. ಇದು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ ಈ ಡ್ರೆಸ್ಸು. ಇವಾಗ ಅಂಗನವಾಡಿಗೆ ಬಂದಿದ್ದೀವಿ. ಇವಾಗ ವೇಟು ಚೆಕ್ ಮಾಡಿಸ್ತಾ ಇದ್ದೀವಿ ಮಕ್ಕಳಿಗೆ ಎಷ್ಟಿದ್ದಾರೆ ಏನು ಅಂತಂದೇಳಿ. ನೀವು ನೋಡ್ತಾ ಇರ್ಬೋದು.
ಪೂರ್ತಿಯಾಗಿ ಎಲ್ಲ ಡೀಟೇಲ್ಸು ಹೇಳಿರ್ತೀನಿ. ಫುಲ್ ವಿಡಿಯೋ ನೋಡಿದರೆ ಎಲ್ಲ ಅರ್ಥ ಆಗುತ್ತೆ, ನಿಮ್ಮ ಡೌಟೂ ಕ್ಲಿಯರ್ ಆಗುತ್ತೆ. ಅವರು ಇಂಜೆಕ್ಷನ್ ಹಾಕಬೇಕಾದ್ರೆ ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ಆ ವೀಡಿಯೋನು ಯೂಟ್ಯೂಬಲ್ಲಿ ಹಾಕ್ಬಾರ್ದು, ಅವರು ಡಿಲೀಟ್ ಮಾಡ್ತಾರೆ. ಆ ಕಾರಣದಿಂದ ನಾನು ವೀಡಿಯೋ ಮಾಡಿಲ್ಲ. ಮತ್ತು ಇನ್ನೊಂದು ಏನಂತಂದರೆ, ಮಕ್ಕಳನ್ನು ಇಬ್ಬರನ್ನ ಸುಧಾರಿಸೋದು ಕಷ್ಟ ಅಲ್ವಾ? ನಾನು ನಮ್ಮ ಯಜಮಾನ್ರು ಇಬ್ಬರೇ ಬಂದಿರೋದು. ಅವ್ರಾಗತ್ತಡ ನಾನು, ನಾನು ಆಗತ್ತಡ ಅವರು. ಆಮೇಲೆ ರೂಪಕ್ಕನೂ ಕರೆಸಿದ್ದೆ ನಾನು. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇದೆ ಹೋಗ್ಬೇಕಂದ್ರೆ ಅವ್ರನ್ನ ಕಳಿಸ್ಬಿಟ್ಟು ಆಮೇಲೆ ರೂಪಕ್ಕನ ಕರೆಸಿದ್ದೆ. ಹಾಗಾಗಿ ಇಂಜೆಕ್ಷನ್ ಹಾಕಿದ್ದು ವೀಡಿಯೋ ಮಾಡಿಲ್ಲ. ಸುಮ್ಮನೆ ಕಾಮನಾಗಿ ಅಂಗನವಾಡಿಯಲ್ಲಿ ಇರೋದು, ತಿರುಗಾಡೋದು, ಈ ಥರದ್ದು ಮಾತ್ರ ಮಾಡಿದ್ದೆ. ಯಾಕಂದರೆ ಮಕ್ಕಳು ತುಂಬ ಅಳ್ತಾಯಿದ್ರು, ಮೂರು ಮೂರು ಇಂಜೆಕ್ಷನ್ ಅಲ್ವಾ, ಸೊ ಅದಕ್ಕಾಗಿ.
ಹೆಸರು ಬರಬೇಕಾ? ತಡಿ.
ಇಬ್ರಿಗೂ ಇಂಜೆಕ್ಷನ್ ಹಾಕಿದ್ದಾರೆ. ಈ ಸಮಾಧಾನ ಇನ್ನೂ ಒಂದು ಲಾಸ್ಟ್ ಇಂಜೆಕ್ಷನ್ ಇದೆ, ಸಮಾಧಾನ ಮಾಡೋದಕ್ಕೋಸ್ಕರ ಹೊರಗಡೆ ತಿರ್ಗಾಡಿಸ್ತಾ ಇದ್ದೀನಿ. ಮತ್ತು ಬೇರೆ ಮಕ್ಳಿಗೂ ಇಂಜೆಕ್ಷನ್ ಹಾಕ್ತಾಯಿದ್ರು. ನಮ್ಮ ಮನೆ ಎದುರುಗಡೆ ಮನೆ ಇರೋ ಹುಡುಗಿ ಜಾನು ಅನ್ನೋ ಹುಡುಗಿ ಬಂದಿತ್ತು. ಆ ಹುಡುಗಿನ ಹಂಗೆ ಮಾತಾಡಿಸ್ತಾ ಇದ್ವಿ. ಈಗ ಇನ್ನೇನು ಮನೆಗೆ ಹೋಗ್ತೀವಿ.
ಉಜಪ್ಪ ಬಾ, ಹಂಗೆ ಬಾ, ಹಂಗೆ ಬಾ, ಹಂಗೆ. ಏನಾಗಲ್ಲ ಬಾ, ಏನಾಗಲ್ಲ.
ಇಂಜೆಕ್ಷನ್ ಹಾಕಿದ್ಮೇಲೆ ಈ ಥರ ಬಟ್ಟೆ ಕಟ್ಟಿದ್ದೆ. ಇವಳಿಗೆ ನಡೆಯೋಕ್ಕೂ ಆಗ್ತಾ ಇರಲಿಲ್ಲ. ತಿರ್ಗಾ ಮರುದಿನ ನಾನು ಹಿಡ್ಕೊಂಡು ನಡೆಸ್ತಾ ಇದ್ದೀನಿ. ಯಾಕಂದ್ರೆ ಹಂಗೆ ಗಂಟು ಬಿದ್ದುಬಿಟ್ಟು ಕಾಲು ಮತ್ತೆ ಮುಂದೆ ಕಷ್ಟ ಆಗ್ಬಿಡುತ್ತೆ ಅಂತಂದೇಳಿ ಹಾಗೆ ಪ್ರಯತ್ನ ಪಡಿಸ್ತಾ ಇದ್ದೀನಿ, ನಡೆಯೋದು ಕಲಿಸ್ತಾ ಇದ್ದೀನಿ.
ನೋಡಿದ್ರಲ್ವ, ಇಬ್ರಿಗೂ ಒಂದೇ ದಿನನೇ ನಾನು ಇಂಜೆಕ್ಷನ್ ಹಾಕೋದು, ಹಾಕ್ಸ್ಕೊಂಡು ಬರೋದು. ಅವ್ರು ಹುಟ್ಟಿದಾಗಿಂದನೂ ಯಾವಾಗ ಯಾವಾಗ ವ್ಯಾಕ್ಸಿನ್ ಇದೆ ಅವಾಗೆಲ್ಲ ಇಬ್ರಿಗೂ ಒಂದೇ ಸರಿ ವ್ಯಾಕ್ಸಿನ್ ಹಾಕ್ಸ್ಕೊಂಡು ಬಂದುಬಿಡ್ತೀನಿ. ಮತ್ತು ಅವಳಿಗೆ ಆದಮೇಲೆ ಇವಳಿಗೆ, ಇವಳಿಗೆ ಆದಮೇಲೆ ಅವಳಿಗೆ, ಆ ಥರ ಎಲ್ಲ ಬೇಡ. ನೋಡ್ಕೊಳ್ಳೋಂಗಿದ್ರೆ ಇಬ್ಬರನ್ನೂ ಒಂದೇ ಸರಿ ನೋಡ್ಕೊಂಬಿಡೋಣ ಅಂತಂದೇಳಿ, ಹೆಂಗೆ ನಮ್ಮ ಯಜಮಾನ್ರು ಇರ್ತಾರಲ್ಲ ಅಂತಂದೇಳಿ ಇಬ್ರಿಗೂ ಒಂದೇ ಸರಿ ವ್ಯಾಕ್ಸಿನ್ ಹಾಕ್ಸಿದೆ. ಎಷ್ಟು ಹಾಕಿದ್ರು ಅಂದರೆ, ಇವಾಗ ವರ್ಷದ ಮೇಲೆ 4 ತಿಂಗಳು ನಡೀತಾ ಇದೆ. ಅಂದರೆ 16 ತಿಂಗಳು, 1.5 ವರ್ಷ ಆಗಿದೆ ಮಕ್ಕಳಿಗೆ. ಇವಾಗ ಇಂಜೆಕ್ಷನ್ ಹಾಕಿದ್ದಾರೆ. ಕಾಲಿಗೆ 2 ಹಾಕಿದ್ದಾರೆ. ಆಮೇಲೆ ಬಲಗೈಗೆ, ಅಂದರೆ ಬಲಗೈಗೆ ಒಂದು ಇಂಜೆಕ್ಷನ್ನು, ಈ ಕಾಲಿಗೊಂದು, ಈ ಕಾಲಿಗೊಂದು, ಇಬ್ರಿಗೂ ಹಾಕಿದ್ದಾರೆ. ಮತ್ತು ಬಾಯಿಗೆ ಇದು ವಿಟಮಿನ್ ಕ್ಯಾಪ್ಸೂಲ್ ಏನಂತಾರಲ್ವ, ಅದು ಹಾಕಿದ್ದಾರೆ. ವಿಟಮಿನ್ ಕ್ಯಾಪ್ಸೂಲ್ ಅಲ್ಲ, ವಿಟಮಿನ್ ಹಾಕಿದ್ದಾರೆ ಒಟ್ಟು. ಅದು 6 ತಿಂಗಳಿಗೆ ಒಂದು ಸರಿ ಇವಾಗ ಹಾಕ್ಸ್ಬೇಕಂತ ಅದನ್ನು ಹೇಳಿದರು. ಈಗ ಮಕ್ಕಳು ಎಷ್ಟು ತೂಕ ಇದ್ದಾರೆ ಅಂದರೆ ಸೇಮ್ ತೂಕ, ಹೋದ ಸರಿ ನಾನು ಏನು ಹೇಳಿದ್ದೆ ಅದೇ ತೂಕದಲ್ಲಿದ್ದಾರೆ, ಜಾಸ್ತಿ ಆಗ್ತಾ ಇಲ್ಲ. ಹೈಟಲ್ಲಿ ಮಾತ್ರ ಜಾಸ್ತಿ ಆಗಿದ್ದಾರೆ, ತೂಕ ಮಾತ್ರ ಅಷ್ಟೇ ಇದ್ದಾರೆ, ಜಾಸ್ತಿ ಆಗಿಲ್ಲ. ಚಿಕ್ಕವಳು ಋಷಿಕಾ 7 kg 200 gram ಇದ್ದಾಳೆ.
ಋತಿಕ ದೊಡ್ಡೋಳು 6 KG, 6.5 KG ಇದ್ದಾಳೆ ಅಷ್ಟೇ. ತೂಕನೇ ಆಗ್ತಾಯಿಲ್ಲ, ಏನು ಮಾಡಿದರೂ ತೂಕ ಆಗ್ತಾಯಿಲ್ಲ. ಇವಾಗ ಏನಂದರೆ ತುಂಬ ಆಟ ಆಡ್ತಾರಲ್ವ, ಹಾಗಾಗಿ ಊಟನೂ ಒಂದು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದಾರೆ. ಅಂದರೆ ಫೀಡಿಂಗ್ ಮಾಡ್ತಾಯಿದ್ದೀನಿ ನಾನು. ಬಾಟ್ಲಾಲು ಅವ್ರು ಜಾಸ್ತಿ ಕುಡಿಯಲ್ಲ, ಯಾವಾಗೋ ಒಂದು ಸರಿ ಬಾಟ್ಲಾಲು ಅವ್ರಿಗೆ ಇಷ್ಟ ಆದಾಗ ಮಾತ್ರ ಕುಡಿಯೋದು, ಇಲ್ಲಾಂದ್ರೆ ಅದನ್ನು ಕುಡಿಯಲ್ಲ. ನಾನು ಹಸು ಹಾಲು ಆ ಥರ ಕುಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದು ಒಂದೊಂದು ಸಾರಿ ಕುಡ್ಕೊತಾರೆ, ಇಲ್ಲಾಂದರೆ ಇಲ್ಲ. ನಾನು ಫೀಲ್ಡಿಂಗ್ ಮಾಡ್ತಾಯಿದ್ದೀನಿ. ಆದರೆ ಇವಾಗ 1.5 ವರ್ಷ ಅಲ್ವಾ, ಇಬ್ರಿಗೂ ನನ್ನ ಎದೆ ಹಾಲು ಇಬ್ರಿಗೂ ಸಾಕಾಗಲ್ಲ. ದೊಡ್ಡೋರಾಗ್ತಾ ಇದ್ದಾರಲ್ವ, ಸೊ ಸಾಕಾಗಲ್ಲ ಅಂತ ಹೇಳ್ತೀನಿ ಅಂದರೆ ಅವ್ರಿಗೆ ಹೊಟ್ಟೆ ತುಂಬುತ್ತಾ ಇಲ್ಲ, ಅದು ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಬಟ್ ಏನಂದರೆ ದೊಡ್ಡೋರು ಹೇಳೋದು 1.5 ವರ್ಷ ಆಯ್ತಲ್ವ, ಅವ್ರಿಗೆ ಸಾಕಾಗಲ್ಲ ನಿಂದು ಹಾಲು ಅಂತಂದೇಳಿ ಹೇಳ್ತಾರೆ. ಬಟ್ ಅದ್ರ ಪ್ರಕಾರ ಹ್ಞೂ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಇಬ್ಬರಿಗೂ ಒಂದು ಸ್ವಲ್ಪ ಸ್ವಲ್ಪ ಊಟ ತಿನ್ನಿಸಿ, ಅವ್ರು ಇಷ್ಟ ಇದ್ದರೆ ಮಾತ್ರ ಒಂದೊಂದು ಸಾರಿ ಚೆನ್ನಾಗಿ ತಿನ್ಕೊಂತಾರೆ, ಇಲ್ಲಾಂದರೆ ತಿನ್ನಲ್ಲ. ಆಮೇಲೆ ಇವು ಇವಾಗ ಓಟ್ಸನ್ನು ತಂದಿದ್ದೀನಿ, ಅದನ್ನ ಮಾಡ್ಕೊಡ್ತೀನಿ. ಅದನ್ನು ಅಷ್ಟೇ, ತಿಂದರೆ ತಿಂತಾರೆ, ಇಲ್ಲಾಂದರೆ ಇಲ್ಲ. ಎಲ್ಲ ಅವರೇ ತಿನ್ಕೋಬೇಕು ಅಂತಾರೆ ಸ್ಪೂನಲ್ಲಿ. ಹಾಗಾಗಿ ತೂಕ ಸ್ವಲ್ಪ ಅಷ್ಟಕ್ಕಷ್ಟೇ ಇದ್ದಾರೆ. ಬಟ್ ಇನ್ನೊಂದು ವಿಷಯ ಏನಂದರೆ ತುಂಬ ಆರೋಗ್ಯವಾಗಿದ್ದಾರೆ. ತೂಕ ಕಡಿಮೆ ಇದ್ದಾರೆ ಅಂತಂದೇಳಿ ನನಗೇನು ಇದು ಇಲ್ಲ, ಬೇಜಾರಿಲ್ಲ. ಬೇರೆಯವರು ನಿನ್ನ ಮಕ್ಕಳು ತೂಕ ಕಡಿಮೆ ಇದ್ದಾರೆ ಕಡಿಮೆ ಇದ್ದಾರೆ ಅಂತ ಅಂದ್ರೂ ನಾನು ಅದನ್ನೆಲ್ಲ ಮನ್ಸಿಗೆ ಹಚ್ಕೊಂಡಿಲ್ಲ. ನಾನು ಹೇಳ್ತೀನಿ, ಟ್ವಿನ್ಸ್ ಅಲ್ವಾ, ಅವ್ರು ಹಂಗೆ ಇರ್ತಾರೆ, ಆಮೇಲೆ ಬರ್ತಾ ಬರ್ತಾ ಚೇಂಜ್ ಆಗ್ತಾರೆ ಬಾಡೀಲಿ, ಅವ್ರ ಬಾಡೀಲಿ ಅಂತ ಹೇಳಿದ್ದೀನಿ. ಅದಕ್ಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ತೂಕ ಕಡಿಮೆ ಇದ್ದಾರೆ ಅಂತಂದೇಳಿ ತುಂಬ ಆರೋಗ್ಯವಾಗಿದ್ದಾರೆ, ಅದೇ ಒಂದು ದೊಡ್ಡ ಖುಷಿ ನನಗೆ ಹೇಳ್ಬೇಕಂದ್ರೆ. ಇವಾಗ ವ್ಯಾಕ್ಸಿನ್ ಎಲ್ಲ ಹಾಕ್ಸ್ಕೊಂಡು ಬಂದಮೇಲೆ ಅದೇ ನಾನು ಇವಾಗ 3 ಮಂತಲ್ಲಿ ಒನ್ ಮಂತಲ್ಲಿ ಆ ಥರ ಎಲ್ಲ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಾಗ ನಾನು ಏನು ಮಾಡ್ತಾಯಿದ್ದೆ ಅದನ್ನೇ ಮಾಡಿದ್ದೀನಿ. ತಣ್ಣೀರು ಇಟ್ಬಿಟ್ಟು ಫ್ರಿಜ್ಜಲ್ಲಿ ಅದರಿಂದ ಬಟ್ಟೆ ಅದ್ದಿ ಆ ಕಾಲಿಗೆ ಎಲ್ಲೆಲ್ಲಿ ಇಂಜೆಕ್ಷನ್ ಹಾಕಿರ್ತಾರೆ ಅಲ್ಲಿ ಸುತ್ತಬಿಟ್ಟಿದ್ದೀನಿ. ಬೇಕಾದರೆ ನನ್ನ ಹಳೆ ವೀಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅದೇ ಥರ ಮಾಡಿದೆ. ಮಧ್ಯಾಹ್ನ ಇಂಜೆಕ್ಷನ್ ಹಾಕಿ ಒಂದು 10:30ಗೆ ಹಂಗೆ ಇಂಜೆಕ್ಷನ್ ಹಾಕಿದ್ರು. ಮಧ್ಯಾಹ್ನ 2 ಗಂಟೆವರೆಗೂ ಚೆನ್ನಾಗಿ ಆಟ ಆಡಿದ್ರು ಇಬ್ಬರು. ನನಗೆ ಖುಷಿ ಆಗೋಯ್ತು, ಓ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾರಲ್ಲ ಅಂತಂದೇಳಿ ತುಂಬ ಖುಷಿ ಆಗಿತ್ತು. ಬಟ್ ಆಮೇಲೆ ಆಮೇಲೆ ಋಷಿಕನಿಗೆ ನೋವು ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಕಾಲು ಎತ್ತಿಡೋಕ್ಕಾಗ್ತಾ ಇರಲಿಲ್ಲ. ಋತಿಕಾ ಪರವಾಗಿಲ್ಲ, ಅವಳಿಗೆ ಕಾಲು ನೋವು ಒಂದು ಸ್ವಲ್ಪ ಇತ್ತು, ಬಟ್ ಏನಂದರೆ ಓಡಾಡ್ತಾ ಇದ್ಲು ಅವಳು. ಋಷಿಕಾ ಎಷ್ಟು ಫಾಸ್ಟಾಗಿ ಓಡಾಡೋಳು, ಒಂದು ಹೆಜ್ಜೆನೂ ಇಡೋಕ್ಕಾಗ್ತಾ ಇರಲಿಲ್ಲ ಅವಳಿಗೆ. ಈ ಥರ 2 ದಿನ ಆಗಿದೆ ಆ ಥರ ಅವಳಿಗೆ. ಹೆಂಗಂದ್ರೆ ನಾವು ಹಿಂಗೆ ಎತ್ಕೊಂಡಿರ್ತೀವಲ್ಲ, ಹಿಂಗೇ ಎತ್ಕೊಂಡಿರಬೇಕು. ಕೆಳಗಡೆ ಬಿಟ್ಟರೆ ಕಾಲು ಅಲ್ಲಾಡಿಸಿದ್ರೆ ಕಾಲು ಎತ್ತಿಟ್ರೂ ತುಂಬ ಪೇನ್ ಆಗೋದು ಅವಳಿಗೆ. ಈ ಥರ ಆಯಿತು. ತಣ್ಣೀರು ಬಟ್ಟೆ ಕಟ್ಟಿದ್ದೆ, ಒಂದು ದಿನ ಕಟ್ಟಿದ್ರೂ ಏನಂದರೆ ಇವಾಗ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರಲ್ವ, ಕಿತ್ತಿ ಕಿತ್ತಿ ಹಾಕು ಅಂತಾರೆ. ಬಟ್ ಅವ್ರು ಮಲ್ಕೊಂಡಾಗನೇ ಚೆನ್ನಾಗಿ ಸುತ್ತಬಿಟ್ಟು ಹಂಗೆ ಹೆಂಗೋ ಒಂದು ಸಮಾಧಾನ ಮಾಡಿದೆ. ಹೆಂಗೋ ನೋವು ಇವಾಗ 2 ದಿನ ಆದಮೇಲೆ ಪೇನ್ ಕಡಿಮೆ ಆಗಿದೆ. ಮತ್ತು ಇಬ್ರಿಗೂ ಜ್ವರ ಬಂದಿತ್ತು. ಕೊಟ್ಟಿದ್ರು ಅವರು, ಔಷಧಿ ಕೊಟ್ಟಿದ್ದಾರೆ. 2.5 ml ಔಷಧಿ ಹಾಕಕ್ಕೆ ಹೇಳಿದರು, ಹಾಕಿದ್ದೆ, 3 ಟೈಮ್ ಹಾಕಿದ್ದೆ. ಆದ್ರೂ ಜ್ವರ ಬಂದಿತ್ತು. ಅವ್ರು ಹೇಳಿದರು ಜ್ವರ ಬರುತ್ತೆ ಅಂತಂದೇಳಿ. ಬಟ್ ನನ್ನ ಮಕ್ಕಳಿಗೆ ಹೋದ ಸರಿ ಎಲ್ಲ ಅವಾಗೆಲ್ಲ ಬಂದಿರಲಿಲ್ಲ, ಋಷಿಕನಿಗೆ ಮಾತ್ರ ಬಂದಿತ್ತು. ಋಷಿಕನಿಗೆ ಮಾತ್ರ ಅವಾಗ ಪೇನ್ ಆಗಿತ್ತು ಜಾಸ್ತಿ. ಈ ಸರಿನೂ ಅದೇ ಪ್ರಾಬ್ಲಮ್ಮು. ನಮ್ಮ ದೊಡ್ಡೋಳು ಋತಿಕ್ ಅವಳು ಸೂಕ್ಷ್ಮ, ಅವಳಿಗೆ ಏನು ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಅವಳೇ ಹುಷಾರಾಗಿ ಓಡಾಡೋದು ಅದು ಹೆಂಗೆಲ್ಲ ಆಯಿತು. ಪಾಪ ನಮ್ಮ ಚಿಕ್ಕವಳಿಗೆ ಋಷಿಕನಿಗೆ ಜ್ವರ ಮತ್ತು ಕಾಲು ಕೈ ಎಲ್ಲ ನೋವು. ಪಾಪ ಅವಳಿಗೆ ಹುಷಾರಿಲ್ದಂಗಾಗಿ ಮುಖ ಎಲ್ಲ ಸಪ್ಪಗಾಗೋಯ್ತು ಅವಳದು. ಈ ಥರ ಎಲ್ಲ ಪ್ರಾಬ್ಲಮ್ ಆಯಿತು. ಬಟ್ ತಣ್ಣೀರು ಬಟ್ಟೆ ಎಲ್ಲ ಕಟ್ಟಿದ್ದೆ. ಆಶಾ ವರ್ಕರೆಲ್ಲ ಮನೆಗೆಲ್ಲ ವಿಸಿಟ್ ಕೊಟ್ಬಿಟ್ಟು ನೋಡಿಕೊಂಡು ಮಾತಾಡ್ಸ್ಕೊಂಡೆಲ್ಲ ಹೋಗ್ತಾಯಿದ್ರು. 3 ದಿನದವರೆಗೂ ನೋಡಿ ಜ್ವರ ಏನಾದರೂ ಜಾಸ್ತಿ ಇದೆ ಅಂತಂದೇಳಿ ಅಂದರೆ ಆವಾಗ ಡಾಕ್ಟ್ರು ಆ ಥರ ಎಲ್ಲ ನಾವೇ ಇದು ಮಾಡ್ತೀವಿ ಅಂತ ಹೇಳಿದರು. ಬಟ್ 3 ದಿನ ಏನಿರಲಿಲ್ಲ. ರಾತ್ರಿ ಒಂದು 2 ಗಂಟೆಗೆ ಒಂದು ಸರಿ ಜ್ವರ ಬಂದಿತ್ತು, ಮತ್ತು ಸಾಯಂಕಾಲ ಒಂದು ಸರಿ ಬಂದಿತ್ತು. ಅಷ್ಟೇ ಆದಮೇಲೆ ಮತ್ತು ತಿರ್ಗಾ ಮರುದಿನ ಒಂದು ಸರಿ ಜ್ವರ ಇತ್ತು. ಅದಾದಮೇಲೆ ಔಷಧಿ ಹಾಕ್ತಾನೇ ಇದ್ನಲ್ವ, ಬೇಗ ಕಡಿಮೆ ಆಗಿ ಇವಾಗ ಇಬ್ಬರು ಆರಾಮಾಗಿ ಓಡಾಡಿಕೊಂಡು ಇದ್ದಾರೆ ಚೆನ್ನಾಗಿ. ಇಷ್ಟ ಆಯಿತು ವ್ಯಾಕ್ಸಿನ್ದಿಂದ. ಆಮೇಲೆ ಹೈಟ್ ಎಷ್ಟಿದ್ದಾರೆ ಅಂತಂದರೆ ತೂಕದ ಬಗ್ಗೆ ಗೊತ್ತಾಯ್ತಲ್ವ, ಅವಳು 7 kg 200 gram Rushika ಚಿಕ್ಕವಳು, ಋತಿಕಾ 6.5 kg. Height ಬಂದು ಋತಿಕಾ 72 kg ಇದ್ದಾಳೆ, ಋಷಿಕಾ 74 kg ಅಲ್ಲ ಸಾರಿ, ಇದು ಹೈಟು ಋತಿಕಾ 72 ಇದ್ದಾಳೆ, ಋಷಿಕಾ 74 ಇದ್ದಾಳೆ ಹೈಟು. ಓಕೆ, ನಾನೇ ಕನ್ಫ್ಯೂಸ್ ಮಾಡಿಕೊಂಡೆ, ಸಾರಿ. ಇಷ್ಟಿದ್ದಾರೆ. ನಿಮಗೆ ಹೈಟ್ ಗೊತ್ತಾಯಿತು, ವರ್ಷ ಗೊತ್ತಾಯಿತು, ಎಷ್ಟು ತೂಕ ಇದ್ದಾರೆ ಅನ್ನೋದು ಅದ್ರ ಬಗ್ಗೆನೂ ಗೊತ್ತಾಯಿತು. ಇದು ನಿಮ್ಮೆಲ್ಲರ ಡೌಟ್ ಆಗಿತ್ತಲ್ವ, ಸೊ ಹಂಗಾಗಿ ತಿಳಿಸಿದೆ. ಈ ವ್ಲಾಗ್ ಇಷ್ಟ ಆಗಿತ್ತು. Thanks for watching, ಧನ್ಯವಾದಗಳು. ಏನು ಹಿಂಗಿದ್ದೀನಿ ಅಂತಂದೇಳಿ ಅಂದ್ಕೊಂಬೇಡ್ರಿ, ಇನ್ನೂ ಸ್ನಾನ ಆಗಿಲ್ಲ. ಮನೆಗೆ ಒಂದು ಸ್ವಲ್ಪ ಕೆಲಸ, ಮಕ್ಳದ್ದು ಒಂದು ಸ್ವಲ್ಪ ನೋಡ್ಕೊಳ್ಳೋದ್ರಿಂದ ಈ ಅವತಾರದಲ್ಲಿ ಇದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಮಕ್ಕಳು ಅಕ್ಕ ಪಕ್ಕದ ಮನೆಗೆ ಹೋಗಿದ್ದಾರೆ ಅಂತಂದೇಳಿ ಒಂದು ವ್ಲಾಗ್ ಮಾಡಿಬಿಡೋಣ ಇವತ್ತು ಹೇಳೋಣ ಅಂತಂದೇಳಿ ಮಾಡಿದೆ. ಓಕೆ, ಎಲ್ಲ ಡೌಟು ಕ್ಲಿಯರ್ ಆಯಿತು ಅಂತಂದೇಳಿ ಅಂದ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನನಗೆ ಗೊತ್ತಿರೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.